ಗೆದ್ದಾಗ ಆ ಹೆಣ್ಣಾನೆಗಳು ಇವನು ನಾಯಕ ಅಂತ ಒಪ್ಕೋತವೆ, ಸೋತ್ರೆ ಅವನನ್ನು ಗುಂಪೊಳಗೆ ಸೇರಿಸಲ್ಲ. ನಾನು ಈ ಕಾಡಿನಲ್ಲಿ ರಾಜ ಅನ್ನಿಸ್ಕೊಳಕ್ಕೋಸ್ಕರ ಮದ ಬಂದೇ ಫೈಟ್ ಆಡಬೇಕು ಅಂತ ಆನೆಗಳಿಗೇನಿಲ್ಲ, ಮದ ಬರ್ದೇ ಫೈಟ್ ಆಡ್ತವೆ. ಆನೆ ಮದ ಇದ್ದಾಗ ಇನ್ನೊಂದು ಆನೆ ಫೈಟ್ ಆಡೋಕ್ಕೆ ಚಾನ್ಸ್ ಇಲ್ಲ, ಸ್ವಲ್ಪ ದೂರ ದೂರನೇ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತವೆ. ಅವಾಗ ಬೇಕಾದ್ರೆ ಫೈಟ್ ಆಗ್ಬೋದು, ಅಥವಾ ಇನ್ನೊಂದು ಆನೆ ಬರೋ ಚಾನ್ಸಸ್ ಇದೆ. ಇದು ಕ್ಯಾಪ್ಟನ್ ಮತ್ತು ಭೀಮ ನಡುವೆ ನಡೀತಿರೋ ಫೈಟ್ ಹೆಚ್ಚು ಕಡಿಮೆ ಒಂದು ನಾಲ್ಕು ವರ್ಷದಿಂದ ನಡೀತಾ ಇದೆ. ಹೆಣ್ಣಾನೆಗಳನ್ನ ಅಟ್ರಾಕ್ಷನ್ ಮಾಡಬೇಕು. ನಾನು ಇದನ್ನು ಸೋತಿ ನಾನು ರಾಜ ಆದೆ ಅಂತ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಇರುತ್ತೆ ಬಿಟ್ಟರೆ ಮದ ಬಂದೇ ಫೈಟ್ ಆಡಬೇಕು ಅಂತ ಆನೆಗಳಿಗೇನಿಲ್ಲ, ಮದ ಬರ್ದೇ ಫೈಟ್ ಆಡ್ತವೆ. ಮದ ಬಂದಲೇ ಇದ್ದಾಗ ಒಂದೇ ಕಾಡಲ್ಲಿ ಇದ್ದು ನಾನು ಈ ಕಾಡಿನಲ್ಲಿ ರಾಜ ಅನ್ನಿಸ್ಕೊಳಕ್ಕೋಸ್ಕರ ನಡೆಯುತ್ತೆ. ಇದು ಹುಲಿ ಇರೋಂಥ ಪ್ರದೇಶದಲ್ಲಿ ಹುಲಿಗಳಿಗೆ ನಡೆಯುತ್ತೆ, ಸಿಂಹ ಇರೋಂಥ ಪ್ರದೇಶದಲ್ಲಿ ಸಿಂಹಗಳಿಗೆ ನಡೆಯುತ್ತೆ, ಆನೆ ಇರೋಂಥ ಪ್ರದೇಶದಲ್ಲಿ ಆನೆಗಳಿಗೂ ನಡೆಯುತ್ತೆ. ಇಲ್ಲಿ ಏನು ಒಟ್ಟಿಗೆ ಅವು ಕೊಡೋ ಮೆಸೇಜ್ ಏನಂದರೆ, ಆ ಹೆಣ್ಣಾನೆಗಳನ್ನ ಅಟ್ರಾಕ್ಷನ್ ಮಾಡಬೇಕು. ನಾನು ಇದನ್ನು ಸೋತಿ ನಾನು ರಾಜ ಆದೆ ಅಂತ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಇರುತ್ತೆ ಬಿಟ್ಟರೆ ವೈಯಕ್ತಿಕವಾಗಿ ಯಾವುದೇ ರೀತಿ ಇರಲ್ಲ. ಮದ ಇಲ್ದಲೇ ಇದ್ದಾಗಲೂ ಒಟ್ಟಿಗಿರೋ ಚಾನ್ಸಸ್ಸು ಇರುತ್ತೆ, ಜಗಳ ಫೈಟ್ ಆಡೋ ಚಾನ್ಸಸ್ ಇರುತ್ತೆ. ಇದು ಭೀಮಾ ಕ್ಯಾಪ್ಟನ್ ಮಧ್ಯೆ ನಡೀತಿರೋದು. ಈ ಭಾಗಕ್ಕೆ ಈ ಆನೆಗಳಿಗೆ ಏನು ಬಿ ಎಲ್ಲ ಹೆಣ್ಣಾನೆಗಳ ಗುಂಪಿದೆ,
ಬನ್ನಿ.
ಇದರಲ್ಲಿ ಲೀಡ್ರ್ ಯಾರು ಅನ್ನಿಸ್ಕೋಬೇಕು ಅಷ್ಟೇ. ನಾನು ಇದ್ದು ಹೋಲ್ಡಿಂಗ್ ತಗೋಬೇಕು, ನಾನು ಈ ಪ್ರದೇಶಕ್ಕೆ ಕ್ಯಾ ನಾಯಕನಾಗಿರಬೇಕು ಅಂತ ಅಷ್ಟೇ.
ಉದ್ದೇಶ. ಹಂಗಾಗಿ ಇದು ನಡೆಯೋದು ಸಹಜ, ಇದು ಇಲ್ಲಿಗೆ ನಿಲ್ಲಲ್ಲ. ಕ್ಯಾಪ್ಟನ್ ಈಗ ತಾತ್ಕಾಲಿಕವಾಗಿ ಗೆದ್ದಿದ್ದೇನೆ ಅಂತ ಇರ್ಬೋದು, ಗೆದ್ದಿರ್ಬೋದು, ಆದರೆ ಇದು ಶಾಶ್ವತ ಅಲ್ಲ. ಯಾವಾಗ ಬೇಕಾದ್ರೂ ಫೈಟ್ ಆಗ್ಬೋದು, ಅಥವಾ ಇನ್ನೊಂದು ಆನೆ ಬರೋ ಚಾನ್ಸಸ್ ಇದೆ. ಈಗ ನಮ್ಮ ಮ ಸಕಲೇಶ್ಪುರ ಭಾಗ ಮರ್ಕಳ್ಳಿ ಮತ್ತು ಹೆತ್ತೂರು ಇದರಲ್ಲಿ ಆ ಹೊಸಳ್ಳಿ ಗುಡ್ಡ ಅಂತಿದೆ, ಅಲ್ಲಿ ಒಂದಷ್ಟು ಆನೆಗಳಿದೆ, ಹೆಣ್ಣಾನೆಗಳ ಗುಂಪು, ಮತ್ತು ಚಿಕ್ಕ ವಯಸ್ಸಿನ ಆನೆಗಳಿದ್ದಾವೆ. ಅದರಲ್ಲೊಂದು ಟೀಮಲ್ಲಿ ಒಂದು ಆನೆ ಇದೆ. ಆ ಆನೆ ಮಸ್ತ್ ಬಂದು ಉಚ್ಚೆ ಬಿಟ್ಟಿದೆ, ಅದು ಬರೋ ಚಾನ್ಸಸ್ ಇರುತ್ತೆ. ಇಲ್ಲಿ ಯಾವುದೇ ಗಂಡಾನೆಗಳು ಹೋಲ್ಡಿಂಗ್ ಇಲ್ಲ ಅಂದಾಗ ಆನೆಗಳು ವಲಸೆ ಬರೋ ಸಹಜ. ಮಸ್ತ್ ಬಂದಾಗಲೇ ಬರೋದು ಆನೆಗಳು. ಏನಕ್ಕೆ ಮಸ್ತ್ ಬಂದಾಗ ಬರ್ತವೆ ಅಂದರೆ ಹೆಣ್ಣಾನೆ ಸ್ಮೆಲ್ ಸಿಗುತ್ತೆ. ಈ ಪ್ರದೇಶದಲ್ಲಿ ಹೆಣ್ಣಾನೆಗಳಿದ್ದಾವೆ, ಅವು ಆವಾಗ ಅವ ಜೊತೆ ಸೇರಬೇಕು, ಸಂಗಾತಿನ ಮೀಟ್ ಮಾಡಬೇಕು ಅನ್ನೋದಷ್ಟೇ. ಗೆದ್ದಾಗ ಆ ಹೆಣ್ಣಾನೆಗಳು ಇವನು ನಾಯಕ ಅಂತ ಒಪ್ಕೋತವೆ, ಸೋತ್ರೆ ಅವನನ್ನು ಗುಂಪೊಳಗೆ ಸೇರಿಸಲ್ಲ. ಇದು ವಾಸ್ತವ. ಹಿಂಗಿದ್ದಾಗ ಅದು ಫೈಟ್ ನಡೆಯೋದು ಸಹಜ. ಈಗ ತಾತ್ಕಾಲಿಕವಾಗಿ ಈಗ ಕ್ಯಾಪ್ಟನ್ನು ಭೀಮಾ ನಡೆದ ನಡುವೆ ನಡೆದಿರೋದು ಇಷ್ಟಕ್ಕೆ ನಡೆಯಲ್ಲ, ಮುಗಿಯಲ್ಲ. ಏನು ಬೇಕಾದ್ರೆ ಆಗ್ಬೋದು. ಆ ಏನು ಬೇಕಾದ್ರೆ ಆಗ್ಬೋದು ಅನ್ನೋದಕ್ಕಿಂತ ಕ್ಯಾಪ್ಟನ್ನೇ ಹೆದರ್ಬೋದು, ಇಲ್ಲ ಭೀಮನೇ ಹೆದರ್ಬೋದು. ಭೀಮ ಹೆದರಿಲ್ಲ, ಭೀಮ ಮತ್ತೆ ಹೋಗೇ ಹೋಯ್ತಾನೆ, ಆ ಭಾಗದಲ್ಲೇ ಇದ್ದಾನೆ. ಇದೇನಾಗುತ್ತೆ ಅನ್ನೋದು ಈಗ ಏನಾರ ಅಂಥ ಸಿಚುವೇಶನ್ ಮತ್ತೆ ಜಗಳ ಅಂತ ಸಿಚುವೇಶನ್ನು ಗಲ ಫೈಟ್ ಆಡೋ ಅಂಥ ಸಿಚುವೇಶನ್ ಬಂದರೆ ಆರ್ ಆರ್ ಟಿ ಅವರಾಗಲಿ ಇ ಟಿ ಎಫ್ ಅವರಾಗಲಿ ಅದನ್ನು ಫೈಟ್ ಆಡೋಕ್ಕೆ ಬಿಡ್ದಂಗೆ ಕಾಯೋದು ಒಳ್ಳೆಯದು. ಯಾಕೆಂದರೆ ಎರಡಾನಲ್ಲಿ ಒಂದು ಕಳ್ಕೊತೀವಿ ನಾವು. ಉದಾಹರಣೆ ಅರ್ಜುನನ ವಿಚಾರದಲ್ಲೂ ಅದೇ ಆಗಿದ್ದು. ಅರ್ಜುನನ ವಿಚಾರದಲ್ಲಿ ಆಗಿದ್ದು ಅಂದರೆ ಯಾವುದೇ ಸಂಬಂಧ ಇಲ್ದಿರೋ ಆನೆ ಒಂದು ಆನೆ ಬಂದು ನನ್ನ ಜೊತೆ ಫೈಟ್ ಆಡುತ್ತೆ ಅಂದಾಗ ಆನೆ ಸೋಲಕ್ಕೆ ತಯಾರಿಲ್ದಲೆ ಅದ್ರ ಕುಟುಂಬನ ಅದು ರಕ್ಷಣೆ ಮಾಡೋಕ್ಕೋಸ್ಕರ ಹೊಡೆದಾಟ ಆಗಿದ್ದು ಸತ್ಯ. ಆಗ ಅರ್ಜುನ ಆ ಥರ ಆಯಿತು, ಡೆತ್ ಆಯಿತು. ಭೀಮಾ ಮತ್ತು ಕ್ಯಾಪ್ಟನ್ ಇದು ಯಾವಾಗ ಕ್ಯಾಪ್ಟನ್ ಎಂಟ್ರಿ ಆಯಿತು, ಭೀಮಾ ಬಂದಾಗ ಗುಂಪು ಜೊತೆ ಒಡನಾಟ ಸ್ಟಾರ್ಟ್ ಆದಮೇಲೆ ಯಾವನನ್ನೂ ಹತ್ರ ಸೇರಿಸಿರ್ಲಿಲ್ಲ. ಕ್ಯಾಪ್ಟನ್ ಬಂದ ಮೇಲಂತೂ ಇದು ವಿಪರೀತ ಈ ಡಿಸೆಂಬರು ನವೆಂಬರ್ ತಿಂಗಳಲ್ಲಿ ಜಗಳಾಟ ನಡೀತಾನೇ ಇರುತ್ತೆ. ಈ ಕೆ ಭೀಮಾಗೇನು ನಾನು ಭೀಮಾ ಹೋಲ್ಡಿಂಗ್ ತಗೊಂಡಿದ್ದೆ, ಯಾವಾಗಿಂದ ತಗೊಂಡಿದ್ದೆ, ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ನಾಲ್ಕರವರೆಗೂ ಕಂಟಿನ್ಯೂಸ್ ತಗೊಂಡಿದೆ. ಇದೇ ರೀತಿ ರೌಡಿ ರಂಗನೂ ಅದೇ ಭಾಗದಲ್ಲಿ ಮಾಡ್ಕೊಂಡಿದ್ದೀವಿ. ಇದು ರಾಮನಗರ, ಚನ್ನಪಟ್ಟಣ, ಕನಕಪುರ ಆ ಭಾಗದಲ್ಲಿ, ಸಾವನು ಸಾವನದುರ್ಗ ಆ ಭಾಗದಲ್ಲೆಲ್ಲ ಯಾವುದೇ ಗಂಡನೇ ಬಂದ್ರೂ ಅವನು ಹೊಡೆದು ಹೆದರಿಸ್ಕೊಂಡು ನಾನು ನಾಯಕನ ತೋರಿಸ್ಕೊಂಡು ಆಮೇಲೆ ಗುಂಪಿಗೆ ಸೇರಿಸ್ಕೊಳ್ತಿತ್ತು. ಭೀಮನೂ ಹಂಗೆ ಮಾಡ್ಕೊಂಡಿತ್ತು. ಇವಾಗ ಕ್ಯಾಪ್ಟನ್ ಸ್ವಲ್ಪ ದಷ್ಟಪುಷ್ಟವಾಗಾದ್ಮೇಲೆ ಚಾಲೆಂಜ್ ಮಾಡಿ ನಿಂತಿರೋದ್ರಿಂದ ಇದು ಇವತ್ತಿಗೆ ನಿಲ್ಲಲ್ಲ, ಯಾವಾಗ ಬೇಕಾದ್ರೂ ಮತ್ತೆ ಗಲಾಟೆ ಆಗುತ್ತೆ. ಮತ್ತು ಹೆಣ್ಣಾನೆಗಳು ಈಗ ಮರಿ ಇನ್ನು ಇರೋದ್ರಿಂದ ಸ್ವಲ್ಪ ಈ ಆನೆಗಳ ಜೊತೆ ಸೇರಲ್ಲ, ಯಾವುದೇ ಗಂಡನೇ ಬಿಟ್ಕೊಳ್ಳಲ್ಲ. ಮರಿದಿ ಟೈಮಲ್ಲಿ ಗಂಡನೆ ಮಸ್ತ್ ಆನೆಗಳನ್ನ ಎಂಟ್ರಿ ಕೊಡಲ್ಲ. ಗುಂಪಿನ ಆನೆ ಯಾವುದೇ ಆನೆ ನಾಯಕ ಯಾರು ಅಂದರೆ ನಾಯಕ ಆಗಿರಲ್ಲ, ನಾಯಕಿ ಮಾತ್ರ ಇರ್ತವೆ. ಹೆಣ್ಣಾನೆನೇ ಆ ಗುಂಪಿನ ನಾಯಕಿ. ಅದು ಆನೆ ಮಸ್ತ್ ಬಂದಿರೋ ಆನೆ ಬಂದ ತಕ್ಷಣ ಮೆಸೇಜ್ ಕೊಟ್ಕೊಂಡು ಆ ಕುಟುಂಬಕ್ಕೆ ಜಾಗನ ಖಾಲಿ ಮಾಡುತ್ತೆ. ಇದು ಕ್ಯಾಪ್ಟನ್ ಆ ರೀತಿ ಇರಲಿಲ್ಲ, ಮಸ್ತ್ ಬಂದ್ರೂ ಸ್ವಲ್ಪ ದೂರ ದೂರದಲ್ಲಿ ಎಲ್ಲ ಹೆಣ್ಣಾನೆ ಜೊತೆನೂ ಸೇರ್ಕೊಂಡಿತ್ತು. ಭೀಮಾ ಹೋದ ತಕ್ಷಣ ಎರಡಾನೆನೂ ಮಸ್ತ್ ಬಂತಲ್ಲ ಆನೆಗೆ, ಈ ಹೆಣ್ಣಾನೆಗಳ ಟೀಮ್ಗೆ ಸ್ವಲ್ಪ ರೋಡ್ದು ಕ್ರಾಸ್ ಮಾಡೋದಾಗಲಿ ಮೇವಿಗೆ ಹೋಗೋದಾಗಲಿ ಕಂಟ್ರೋಲ್ ಮಾಡಿದ್ವಿ. ಈ ಕ್ಯಾಪ್ಟನ್ನು ಇದನ್ನು ಹೊಡೆದೋಡಿಸ್ಬೇಕು ಅಂತ ಡಿಸೈಡ್ ಮಾಡಿ ಫೈಟಿಗೆ ಬಂದಿದ್ದು. ಭೀಮಾ ಅಲ್ಲೇ ಇದ್ದು ಅದೇ ಭಾಗದಲ್ಲಿದ್ದು ನಮ್ಮ ಭಾಗಕ್ಕೆ ಬರ್ದಾನೆ ಮಸ್ತ್ ಬರೋಕ್ಕಿಂತ ಮುಂಚೆ ಮಸ್ತ್ ಇಲ್ದಿದ್ದಾಗ ಇಲ್ಲಿಗೆ ಬರ್ದಲೇ ಇದ್ದಿದ್ರೆ ಕ್ಯಾಪ್ಟನ್ನೇ ಅಲ್ಲಿಗೆ ಹತ್ರ ಹೋಗ್ತಿರ್ಲಿಲ್ಲ. ಮಸ್ತ್ ಬಂದಾದ್ಮೇಲೆ ಇದು ಹೋಯ್ತಲ್ಲ, ಅವಾಗ ಅದು ಮಸ್ತಲ್ಲಿತ್ತಲ್ಲ, ಆ ಹೊಡೆದಾಟ ನಡೆಯೋದು ಸಹಜ. ಮತ್ತು ಕ್ಯಾಪ್ಟನ್ ಭೀಮಗನಿಗೂ ತುಂಬ ಹೋಲಿಕೆ ಮಾಡ್ತಾರೆ, ಕ್ಯಾಪ್ಟನ್ನು ವಯಸ್ಸಲ್ಲಿ ಚಿಕ್ಕದು ಮತ್ತು ಭೀಮ ತುಂಬ ದೊಡ್ಡದು ಅಂತ. ಸಮ ಆಗಿದ್ದಾವೆ ಆನೆಗಳು, ವೆಯ್ಟಲ್ಲಾಗಲಿ ಹೈಟಲ್ಲಿ ಸ್ವಲ್ಪ ಕ್ಯಾಪ್ಟನ್ ಕಡಿಮೆ ಇರ್ಬೋದು, ಅದು ತಾಕತ್ತಲ್ಲಿ ಕ್ಯಾಪ್ಟನ್ ಚೆನ್ನಾಗಿದೆ. ಕ್ಯಾಪ್ಟನ್ ಮತ್ತು ಭೀಮ ನಡುವೆ ನಡೀತಿರೋ ಫೈಟ್ ಹೆಚ್ಚು ಕಡಿಮೆ ಒಂದು ನಾಲ್ಕು ವರ್ಷದಿಂದ ನಡೀತಾ ಇದೆ. ನಾಲ್ಕು ವರ್ಷದಿಂದ ಭೀಮನೇ ಡಾಮಿನೇಟ್ ಮಾಡಿತ್ತು. ಈ ವರ್ಷ ಒಂದು ಸ್ವಲ್ಪ ಅದು ಕೋರೆ ಬಿದ್ದು ಏಟಾಗಿರೋದ್ರಿಂದ ಈ ಸಲ ಸ್ವಲ್ಪ ಮಂಕಾಗಿದೆ. ಈ ಇದರಲ್ಲಿ ಮತ್ತೆ ಏನಾಗುತ್ತೆ ಅಂತ ನೋಡೋಣ. ಒಂದಾನೆ ಮದ ಇದ್ದಾಗ ಇನ್ನೂ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತವೆ. ಇದು ಮದ ಸ್ವಲ್ಪ ಇರಬೇಕು, ಇಲ್ಲ ಅದು ಮದ. ಈಗ ಒಂದಾನೆ ಮದ ಬಂತು ಅಂದಾಗ ಇನ್ನೊಂದಾನೆಗೆ ಆ ಮದ ಬರೋ ತಿಂಗಳೇ ಹದಿನೈದು ದಿನ ಇಪ್ಪತ್ತು ದಿನ ಗ್ಯಾಪ್ ಇರುತ್ತೆ. ಬರೋ ಚಾನ್ಸಸ್ ಇದ್ದಾಗಲೂ ಆ ಫೈಟ್ ಆಡ್ತವೆ. ಮದ ಫುಲ್ಲು ಉಚ್ಚೆ ಬಿಟ್ಟಾಗಂತೂ ಉಚ್ಚೆ ಸ್ಮೆಲ್ಲಿಗೆ ಅದು ನಿಲ್ಲಲ್ಲ, ಯಾವುದೇ ಗಂಡಾನೆಗಳು ನಿಲ್ಲಲ್ಲ. ಇಲ್ಲಿ ಫೈಟ್ ಮುಖ ಕೊಟ್ಟು ನಿಲ್ತಿದೆ ಅಂದರೆ ಅದು ಮದ ಮದ ಬರ ಅಂತ ಸ್ಟಾರ್ಟಿಂಗ್ ಇದೆ ಅಂತ ಅರ್ಥ ಅಷ್ಟೆ.